ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಕ್ರೈಮ್ ಕಥೆ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಕ್ರಿಮಿನಲ್ಗಳು ಎಷ್ಟೇ ಸ್ಮಾರ್ಟ್ ಆಗಿದ್ರೂ ಕೆಲವೊಂದು ಕ್ಲೂ ಬಿಟ್ಟೇ ಬಿಟ್ಟಿರ್ತಾರೆ. ಪೊಲೀಸರು ಕ್ರೈಮ್ ಸೀನ್ನ ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ಖಂಡಿತ ಸುಳಿವು ಸಿಗುತ್ತೆ. ಹಾಗೆ ಒಂದು ಸಣ್ಣ ಕ್ಲೂನಿಂದ ಪ್ರಕರಣ ಭೇದಿಸಿರೋ ಬಗ್ಗೆ ನಾವಿವತ್ತು ನಮ್ಮ ಎಪಿಸೋಡ್ನಲ್ಲಿ ನಿಮ್ಗೆ ಹೇಳ್ತೀವಿ. ಇಲ್ಲೊಬ್ಬ ಅಪರಾಧಿ ತನ್ನ ಸ್ವಂತ ಚಿಕ್ಕಪ್ಪನನ್ನ ಸಾಯಿಸ್ಬಿಟ್ಟಿದ್ದ. ಅದು ಬರೀ ಅರವತ್ತು ರೂಪಾಯಿಗೋಸ್ಕರ. ಕೊಲೆ ನಂತರ ತಾನೂ ಕಣ್ಣೀರು ಹಾಕ್ಕೊಂಡು ಊರೆಲ್ಲ ಸುತ್ತಾಡ್ಕೊಂಡು ಆರಾಮಾಗೇ ಇದ್ದ. ಆದರೆ ಪೊಲೀಸರು ಬಿಡ್ತಾರ ಹೇಳಿ? ಪಾತಾಳದಲ್ಲಿದ್ರು ಎಳ್ಕೊಂಡು ಬರ್ತಾರೆ. ಆದರೆ ಪೊಲೀಸರು ಈ ಕೇಸ್ನ ತನಿಖೆಗಿಳಿದಾಗ ಪೊಲೀಸರ ಹತ್ರ ಕೊಲೆಯಾದ ವ್ಯಕ್ತಿಯ ಒಂದು ಫೋಟೋ ಕೂಡ ಇರಲಿಲ್ಲ. ಪೊಲೀಸರು ಎಲ್ಲ ಆಯಾಮಗಳಲ್ಲೂ ತನಿಖೆ ಮಾಡಿದ್ರೂ ಒಂಚೂರು ಕ್ಲೂ ಸಿಗ್ತಾ ಇರಲಿಲ್ಲ. ಕೊನೆಗೆ ಪೊಲೀಸರಿಗೆ ಹೆಲ್ಪ್ ಮಾಡಿದ್ದು ಯಾರು ಗೊತ್ತಾ? ನೊಣಗಳು. ಎಸ್, ಒಂದು ಸಣ್ಣ ನೊಣ ಕ್ಲೂ ಕೊಟ್ಟಿತ್ತು. ಅರೆ, ನೊಣಗಳು ಅದ್ಹೇಗೆ ಒಂದು ಕೊಲೆ ರಹಸ್ಯವನ್ನ ಸಾಲ್ವ್ ಮಾಡಿರ್ಬೋದು ಅಂತ ನಿಮಗೂ ಅನ್ನಿಸ್ತಾ ಇರ್ಬೋದು. ನಾವೇನಾದ್ರೂ ಸುದೀಪ್ ಸರ್ ಅಭಿನಯದ ಈಗ ಸಿನಿಮಾ ಕಥೆ ಹೇಳ್ತಿರ್ಬೇಕು ಅನ್ಕೋಬೇಡಿ. ಇದೊಂಥರ ರಿಯಲ್ ಈಗ ಕಥೆ. ಸಿನಿಮಾದಲ್ಲಿ ಓಕೆ, ಆದ್ರೆ ರಿಯಲ್ನಲ್ಲಿ ಇದು ಕೇಳೋಕೆ ವಿಚಿತ್ರ ಅನಿಸಿದ್ರೂ ಇಂಥದ್ದೊಂದು ಪ್ರಕರಣ ವರದಿಯಾಗಿದೆ. ನೊಣದಿಂದಾಗಿ ಪೊಲೀಸರು ಕೊಲೆ ಆರೋಪಿಯನ್ನ ಹಿಡಿದಿದ್ದಾರೆ. ಹಾಗಾದ್ರೆ ಏನಿದು ಕೇಸ್, ಯಾವಾಗಾಗಿದ್ದು, ಎಲ್ಲಾಗಿದ್ದು, ಈ ಕೊಲೆಗೆ ಕಾರಣ ಏನು ಅಂತ ನೀವು ಕೇಳಿದ್ರೆ ನಗ್ತೀರಾ ಅಷ್ಟೆ. ಬನ್ನಿ ಮತ್ತೆ ನಮ್ಮ ಇವತ್ತಿನ ಕ್ರೈಮ್ ಸ್ಟೋರಿಯನ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಇವತ್ತಿನ ಕಥೆ ಸ್ಟಾರ್ಟ್ ಆಗೋದು ಮಧ್ಯಪ್ರದೇಶದಿಂದ. ಮಧ್ಯಪ್ರದೇಶದ ಜಬಲ್ಪುರದಲ್ಲಿ ಚರ್ಗವಾ ಅನ್ನೋ ಒಂದು ಪುಟ್ಟ ಗ್ರಾಮ ಇದೆ. ಈ ಚರ್ಗವಾ ಗ್ರಾಮದಲ್ಲಿ ಕಳೆದ ವರ್ಷ ಅಕ್ಟೋಬರ್ ಮೂವತ್ತೊಂದಕ್ಕೆ ಪೊಲೀಸ್ ಸ್ಟೇಷನ್ಗೆ ಒಂದು ಫೋನ್ ಬರುತ್ತೆ. ಊರ ಹೊರಗೆ ಹೊಲದಲ್ಲಿ ಒಂದು ಡೆಡ್ ಬಾಡಿ ಬಿದ್ದಿದೆ, ಫುಲ್ ರಕ್ತಸಿಕ್ತವಾಗಿದೆ, ನೊಣಗಳು ಮುತ್ಕೊಂಡಿವೆ, ಯಾರು ಅಂತ ಗೊತ್ತಿಲ್ಲ, ಬೇಗ ಬನ್ನಿ ಸರ್ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ. ಪೊಲೀಸರು ತಕ್ಷಣ ಘಟನಾ ಸ್ಥಳಕ್ಕೆ ಹೋಗ್ತಾರೆ. ಬಾಡಿ ನೋಡಿದ ಕೂಡಲೇ ಇದೊಂದು ಕೊಲೆ ಅಂತ ಗೊತ್ತಾಗ್ಬಿಟ್ಟಿತ್ತು. ಯಾರೋ ಬರ್ಬರವಾಗಿ ಹತ್ಯೆ ಮಾಡಿ ಪರಾರಿಯಾಗ್ಬಿಟ್ಟಿದ್ರು. ಆಗ ಅಲ್ಲೇ ಇದ್ದ ಜನರನ್ನ ಪೊಲೀಸರು ಈ ಶವವನ್ನ ಫಸ್ಟ್ ಯಾರು ನೋಡಿದ್ದು, ಸತ್ತವನು ಯಾರು, ಯಾವ ಊರಿನವನು, ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ, ಯಾರು ಕೊಲೆ ಮಾಡಿರ್ಬೋದು ಅಂತೆಲ್ಲ ವಿಚಾರಣೆ ಮಾಡ್ತಾರೆ. ಆಗ ಕೊಲೆಯಾದವನು ಇಪ್ಪತ್ತಾರು ವರ್ಷದ ಮನೋಜ್ ಠಾಕೂರ್ ಅನ್ನೋ ಮಾಹಿತಿ ಸಿಗುತ್ತೆ. ಈ ಮನೋಜ್ ಠಾಕೂರ್ ಯಾರು, ಇವನ ಹಿನ್ನೆಲೆ ಏನು, ಯಾರ ಜೊತೆ ಆದ್ರೂ ಇವನ್ಗೆ ದ್ವೇಷ ಇತ್ತಾ, ದರೋಡೆ ಕಳ್ಳತನ ಏನಾದ್ರೂ ಮಾಡ್ತಿದ್ನಾ, ಹಣದ ವ್ಯವಹಾರ ಏನಾದ್ರೂ ಇತ್ತಾ ಅಂತ ಊರಲ್ಲೆಲ್ಲ ಪೊಲೀಸರು ವಿಚಾರಣೆ ಮಾಡ್ತಾರೆ. ಆದ್ರೆ ಈ ಮನೋಜ್ ಠಾಕೂರ್ ಬಗ್ಗೆ ಎಲ್ಲರೂ ಇವನು ತುಂಬಾ ಒಳ್ಳೆಯವನು, ಹುಡುಗಿ ಚಕ್ಕರ್ ಕೂಡ ಏನೂ ಇರಲಿಲ್ಲ, ಇವನಿಗೆ ಯಾರ ಜೊತೆನೂ ದ್ವೇಷ ಇರಲಿಲ್ಲ, ಸಿಂಪಲ್ ವ್ಯಕ್ತಿ, ಅವನಾಯ್ತು ಅವನ ಕೆಲಸ ಆಯ್ತು, ಯಾರ ತಂಟೆಗೂ ಹೋಗ್ತಾ ಇರಲಿಲ್ಲ ಅಂತ ಗ್ರಾಮದವರು ಇವನ್ ಬಗ್ಗೆ ಒಳ್ಳೇದನ್ನೇ ಹೇಳ್ತಾರೆ. ಹಾಗಾದ್ರೆ ಇಷ್ಟೊಳ್ಳೆ ಯುವಕನನ್ನ ಯಾರು ಕೊಲೆ ಮಾಡಿರಬಹುದು ಅಂತ ಪೊಲೀಸರು ತಲೆ ಕೆಡಿಸ್ಕೊಂಡು ತಮ್ಮ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ವೃತ್ತಿಯಲ್ಲಿ ಡ್ರೈವರ್ ಆಗಿದ್ದ ಮನೋಜ್ ಠಾಕೂರ್ ತನ್ನ ಇಬ್ಬರು ಸಹೋದರರ ಜೊತೆ ಇರ್ತಿದ್ದ. ಡೈಲಿ ಹೋಗೋ ಹಾಗೆ ಅಕ್ಟೋಬರ್ ಮೂವತ್ತಕ್ಕೂ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಮನೆಯಲ್ಲಿ ಹೇಳಿ ಹೋಗಿದ್ದ.
ಆದ್ರೆ ರಾತ್ರಿಯಾದ್ರೂ ಬರದೇ ಇದ್ದಾಗ ಅವರ ಸಹೋದರರು ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಹಾಗಾಗಿ ಪೊಲೀಸರು ಒಂದು ಶವ ಸಿಕ್ಕಿದೆ, ಇವನೇನ ನೋಡಿ ಅಂತ ಗುರುತು ಪತ್ತೆಗೆ ಅವರ ಕುಟುಂಬದವರನ್ನ ಕರೀತಾರೆ. ಕುಟುಂಬದವರು ಹೌದು, ಇವನು ನಮ್ಮ ಹುಡುಗ ಮನೋಜ್ ಠಾಕೂರ್ ಅಂತ ಕನ್ಫರ್ಮ್ ಮಾಡಿದ್ರು. ಪೊಲೀಸರು ಮನೆಯವರ ವಿಚಾರಣೆ ಮಾಡಿ ಹೇಳಿಕೆ ದಾಖಲಿಸ್ತಾರೆ. ಬಾಡಿ ಪೋಸ್ಟ್ ಮಾರ್ಟಂಗೆ ಕಳಿಸ್ತಾರೆ. ಆದ್ರೆ ಪೊಲೀಸರ ಹತ್ರ ಸತ್ತವನ ಒಂದು ಫೋಟೋ ಕೂಡ ಇರಲ್ಲ. ಇಪ್ಪತ್ತಾರು ವರ್ಷದ ಯುವಕ. ಹಾಗಾಗಿ ಪೊಲೀಸರಿಗೆ ಮೊದಲು ಅನುಮಾನ ಬಂದಿದ್ದೇ ಲವ್ ಆಂಗಲ್ ಬಗ್ಗೆ. ಯಾವುದಕ್ಕೂ ಇರಲಿ ಅಂತ ಇವನು ಯಾರಾದ್ರೂ ಹುಡುಗಿಗೆ ಲವ್ ಮಾಡ್ತಿದ್ನಾ, ಒನ್ ಸೈಡೆಡ್ ಲವ್ ಏನಾದ್ರೂ ಇತ್ತಾ ಅಂತ ಆ ಆಂಗಲ್ನಲ್ಲೂ ತನಿಖೆ ಮಾಡ್ತಾರೆ. ಆದ್ರೆ ಅವನಿಗೆ ಯಾರೂ ಗರ್ಲ್ ಫ್ರೆಂಡ್ ಕೂಡ ಇರಲಿಲ್ಲ ಅಂತ ಗೊತ್ತಾಗುತ್ತೆ. ಹಾಗಾದ್ರೆ ಈ ಕೊಲೆ ಯಾಕಾಗಿರಬಹುದು? ಮನೋಜ್ ಕೊಲೆಯಾದ ಜಾಗದಲ್ಲಿ ಪೊಲೀಸರಿಗೆ ಸಿಕ್ಕ ಒಂದೇ ಒಂದು ಎವಿಡೆನ್ಸ್ ಅಂದ್ರೆ ಅದು ಒಂದು ದೊಣ್ಣೆ. ಆ ದೊಣ್ಣೆಯಲ್ಲಿ ತುಂಬಾ ಮೊಳೆಗಳಿದ್ವು. ಅದರಿಂದಾನೇ ಮನೋಜ್ನನ್ನ ಹೊಡೆದು ಸಾಯಿಸಲಾಗಿತ್ತು. ಹೀಗಾಗಿ ಆ ದೊಣ್ಣೆಯಲ್ಲಿ ರಕ್ತ ಹಾಗೇ ಅಂಟ್ಕೊಂಡಿತ್ತು. ಹೊಲದಲ್ಲಿ ರಕ್ತದ ಕೋಡಿಯೇ ಹರಿದಿತ್ತು. ಘಟನಾ ಸ್ಥಳದಲ್ಲಿ ಸಿಕ್ಕಿದ ಆ ದೊಣ್ಣೆಯನ್ನ ಎವಿಡೆನ್ಸ್ ಆಗಿ ತಗೊಂಡು ಪೊಲೀಸರು ಫಾರೆನ್ಸಿಕ್ಗೆ ಕಳಿಸ್ತಾರೆ. ಯಾರ್ಯಾರ ಮೇಲೆ ಡೌಟ್ ಇತ್ತೋ ಅಂತಹ ಸುಮಾರು ಐವತ್ತು ಜನರನ್ನ ಕರೆಸಿ ಈ ಕೊಲೆಯಾದ ಮನೋಜ್ ಬಗ್ಗೆ ವಿಚಾರಣೆ ಮಾಡ್ತಾರೆ. ಆಗ ಯಾರೋ ಒಬ್ಬ ಈ ಮನೋಜ್ನನ್ನ ಕೊನೆಯದಾಗಿ ಅಕ್ಟೋಬರ್ ಮೂವತ್ತಕ್ಕೆ ಧರಮ್ ಸಿಂಗ್ ಅನ್ನೋ ವ್ಯಕ್ತಿ ಜೊತೆ ನೋಡಿದ್ದಾಗಿ ಹೇಳ್ತಾನೆ. ಪೊಲೀಸರಿಗೆ ಇಷ್ಟು ಸುಳಿವು ಸಾಕಿತ್ತು ನೋಡಿ. ಯಾರವನು ಧರಮ್ ಸಿಂಗ್, ಈಗೆಲ್ಲಿದ್ದಾನೆ ಅಂತ ವಿಚಾರಿಸ್ತಾರೆ. ಈ ಧರಮ್ ಸಿಂಗ್ ಯಾರಂದ್ರೆ ಕೊಲೆಯಾದ ಮನೋಜ್ನ ಸೋದರಳಿಯ. ವಯಸ್ಸು ಹತ್ತೊಂಬತ್ತು ವರ್ಷ. ಇಬ್ಬರೂ ಸಂಬಂಧಿಕರೇ. ತಕ್ಷಣ ಪೊಲೀಸರು ಅವನನ್ನ ಠಾಣೆಗೆ ಕರೆದು ವಿಚಾರಣೆ ಮಾಡ್ತಾರೆ. ಇವನು ಎಷ್ಟು ಚಾಲಾಕಿ ಅಂದ್ರೆ ಪೊಲೀಸರು ಏನೇ ಕೇಳಿದ್ರೂ ತುಂಬಾ ಶಾಂತವಾಗಿ ಎಲ್ಲದಕ್ಕೂ ಉತ್ತರ ಕೊಡ್ತಿದ್ದ. ಪೊಲೀಸರಿಗೆ ಒಂಚೂರು ಡೌಟೇ ಬಾರದ ಹಾಗೆ ಯಾಮಾರಿಸಿದ್ದ. ಅಷ್ಟೇ ಅಲ್ಲ, ಈ ಐನಾತಿ ಪೊಲೀಸರ ಜೊತೆಯಲ್ಲೇ ಇದ್ಕೊಂಡು ಪ್ರತಿ ಹಂತದಲ್ಲೂ ಪೊಲೀಸ್ ತನಿಖೆಗೆ ಸಹಕರಿಸ್ತಾ ಇದ್ದ. ಬಟ್ ಹಾಲು ಕುಡಿದ ಜನರೇ ಪರ್ಮನೆಂಟ್ ಆಗಿ ಬದುಕಲ್ಲ, ಇನ್ನು ವಿಷ ಕುಡಿದವರು ಬದುಕ್ತಾರಾ? ಕೊಲೆ ಮಾಡಿದವನು ಸಿಕ್ಕಾಕೊಳ್ಳೇಬೇಕಲ್ವಾ? ಆದ್ರೆ ಸಣ್ಣ ಕ್ಲೂ ಕೂಡ ಇಲ್ಲದೆ ಇರುವಾಗ ಆರೋಪಿ ಹೇಗೆ ಸಿಕ್ಕಾಕೊಂಡ ಅನ್ನೋದೇ ವಿಶೇಷ. ಈ ಪ್ರಕರಣದಲ್ಲಿ ಪೊಲೀಸರಿಗೆ ಹೆಲ್ಪ್ ಮಾಡಿದ್ದು ನೊಣಗಳು. ಈಗ ಸಿನಿಮಾದಲ್ಲಿ ಹೇಗೆ ನಾನಿ ಕೊಲೆ ಮಾಡಿದ್ದ ಸುದೀಪ್ ಅವರನ್ನ ನೊಣ ಆಗಿ ಬಂದು ಸೇಡು ತೀರಿಸಿಕೊಳ್ತಾನೋ ಹಾಗೆ ಮನೋಜ್ ಕೂಡ ನೊಣದ ರೂಪದಲ್ಲಿ ಬಂದ ಅನ್ಸುತ್ತೆ. ನಂಬೋಕೆ ಸ್ವಲ್ಪ ಕಷ್ಟ ಅನ್ಸಿದ್ರು ನೊಣ ಪ್ರಕರಣ ಭೇದಿಸಿದ್ದು ಸುಳ್ಳಲ್ಲ ಅಂತಾರೆ ಜಬಲ್ಪುರ ಪೊಲೀಸರು. ಹೀಗೆ ಒಂದಿನ ವಿಚಾರಣೆ ಮಾಡ್ತಿರುವಾಗ ಜೊತೆಗೆ ಇದ್ದ ಈ ಧರಮ್ ಸಿಂಗ್ ಶರ್ಟ್ ಮೇಲೆ ಯಾಕೋ ನೊಣಗಳು ತುಂಬಾ ಮುತ್ಕೊಳ್ತಿದ್ವು. ಅವನು ಪದೇ ಪದೇ ಆ ನೊಣಗಳನ್ನ ಓಡಿಸ್ತಾನೆ ಇದ್ದ. ಆದ್ರೂ ನೊಣಗಳು ಇವನ ಮೇಲೆ ಕೂರ್ತಾ ಇದ್ವು. ಇದರಿಂದ ಫುಲ್ ಇರಿಟೇಟ್ ಆಗೋಗಿದ್ದ ಅವನು. ಇವನು ಹೀಗೆ ಮಾಡ್ತಾ ಇದ್ದದ್ದು ಪೊಲೀಸರ ಕಣ್ಣಿಗೂ ಬಿತ್ತು. ಸ್ಟಾರ್ಟಿಂಗ್ನಲ್ಲಿ ಪೊಲೀಸರು ಇದರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಂಡಿರ್ಲಿಲ್ಲ.
ಏನೋ ಸ್ವೀಟ್ ಬಿದ್ದಿರಬೇಕು, ಅದಕ್ಕೆ ನೊಣಗಳು ಹಾವಳಿ ಕೊಡ್ತಿವೆ ಅನ್ಕೊಂಡು ಸುಮ್ಮನಾಗಿದ್ರು. ಆದ್ರೆ ಯಾಕೋ ಧರಮ್ ಕಣ್ಣುಗಳೆರಡೂ ಕೆಂಪಗಿದ್ವು. ಈ ನೊಣಗಳು ಬೇರೆ ಎಲ್ಲೂ ಕೂರ್ದೆ ಇವನು ಹಾಕೊಂಡಿದ್ದ ಶರ್ಟ್ ಮೇಲೇನೆ ಅದು ಭುಜದ ಮೇಲೆ ಬಂದು ಕೂತ್ಕೊಳ್ತಾ ಇದ್ವು. ಇದನ್ನ ನೋಡಿದ ಪೊಲೀಸರಿಗೆ ಅನುಮಾನ ಬಂತು. ತಕ್ಷಣ ಇದನ್ನ ಅಬ್ಸರ್ವ್ ಮಾಡುವಂತೆ ತನ್ನ ಕೊಲೀಗ್ಗೆ ಕಣ್ಸನ್ನೆ ಮಾಡ್ತಾರೆ. ಈ ಧರಮ್ ಸಿಂಗ್ ಹಾಕೊಂಡಿದ್ದ ಶರ್ಟ್ ಬಿಚ್ಚಿಸ್ತಾರೆ. ಶರ್ಟ್ ನೋಡಿದಾಗ ಅದರ ಮೇಲೆ ಏನೋ ಕೆಂಪು ಕಲೆಗಳು ಕಾಣಿಸ್ತಿದ್ವು. ಆದ್ರೆ ಶರ್ಟ್ ಕಲರ್ ತುಂಬಾ ಡಾರ್ಕ್ ಆಗಿದ್ರಿಂದ ಆ ಕಲೆಗಳು ಏನು ಅಂತ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಆಗ ಅನುಮಾನ ಬಂದು ಪೊಲೀಸರು ಆ ಶರ್ಟ್ ಅನ್ನ ಫಾರೆನ್ಸಿಕ್ಗೆ ಕಳಿಸ್ತಾರೆ. ನಂತರ ಡೌಟ್ ಮೇಲೆ ಪೊಲೀಸರು ಧರಮ್ನ ಸ್ವಲ್ಪ ಗಟ್ಟಿಯಾಗಿ ವಿಚಾರಿಸ್ತಾರೆ. ಮನೋಜ್ ಕೊಲೆಯಾದ ದಿನ ನೀನ್ ಎಲ್ಲಿದ್ದೆ, ಯಾರ ಜೊತೆ ಇದ್ದೆ ಅಂತ ಕೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಧರಮ್ ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾನು ಮತ್ತೆ ಚಿಕ್ಕಪ್ಪ ಮನೋಜ್ ರಾತ್ರಿ ಪಾರ್ಟಿ ಮಾಡೋ ಪ್ಲಾನ್ ಮಾಡಿದ್ವಿ. ಒಳ್ಳೆ ಜಾಗ ಎಲ್ಲಿದೆ ಅಂತ ಇಬ್ರು ಯೋಚನೆ ಮಾಡ್ತಿರುವಾಗ ರಾಜೇಶ್ ಠಾಕೂರ್ ಹೊಲಕ್ಕೆ ಹೋಗೋಣ ಅಂತ ಮನೋಜ್ ಅಂದ. ಅದಕ್ಕೆ ಅಲ್ಲಿ ಹೋಗಿ ಕೂತ್ಕೊಂಡು ತಿನ್ಕೊಂಡು ಮಜಾ ಮಾಡಿದ್ವಿ. ಆಮೇಲೆ ನಾನು ನನ್ನ ಮನೆಗೆ ಹೋಗ್ಬಿಟ್ಟೆ. ಆಮೇಲೆ ಏನಾಯ್ತು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದ. ಅದಕ್ಕೆ ಪೊಲೀಸರು ಸರಿ ಇದನ್ನ ಫುಲ್ ಡೀಟೇಲ್ ಆಗಿ ಹೇಳು ಅಂದಾಗ, ಸರ್ ಹೊಲಕ್ಕೆ ಹೋಗೋಣ, ಅಲ್ಲಿ ಯಾರ ಜಂಜಾಟ ಇರಲ್ಲ, ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಪಾರ್ಟಿ ಮಾಡಬಹುದು ಅಂತ ನಾವಿಬ್ರು ಮುನ್ನೂರ ನಲ್ವತ್ತು ರೂಪಾಯಿ ಎಣ್ಣೆ ಮತ್ತು ಅರವತ್ತು ರೂಪಾಯಿಯ ಚಿಕನ್ ತಗೊಂಡ್ವಿ. ಸೊ ಟೋಟಲ್ ನಾಲ್ನೂರು ರೂಪಾಯಿ ಆಯಿತು. ಇಬ್ರು ಕೂತ್ಕೊಂಡು ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ. ಆಮೇಲೆ ನಾನು ಮನೆಗೆ ಬಂದ್ಬಿಟ್ಟೆ ಅಂತ ಹೇಳಿದ್ದ. ನಮ್ಮಿಬ್ಬರ ಮಧ್ಯೆ ಏನೂ ಕಿರಿಕಾಗ್ಲಿಲ್ಲ ಅಂತಾನೂ ಹೇಳಿದ್ದ. ಯಾಕೆ ಸರ್ ನನ್ನ ಮೇಲೆ ಡೌಟ್ ಪಡ್ತಾ ಇದ್ದೀರಾ ನೀವು? ನಾನ್ಯಾಕೆ ಅವ್ನ ಕೊಲೆ ಮಾಡಲಿ? ಅವ್ನು ನನ್ನ ಚಿಕ್ಕಪ್ಪ, ನನಗೆ ನನ್ನ ಚಿಕ್ಕಪ್ಪ ಅಂದರೆ ಪ್ರಾಣ ಅಂತ ಏನೇನೋ ಪುಂಗಿದ್ದ. ಪೊಲೀಸರು ಏನೇ ಟ್ರೈ ಮಾಡಿ ಏನು ಗಲಾಟೆನೇ ಆಗ್ಲಿಲ್ವಾ ಅಂತ ಎಷ್ಟು ಸಲ ಪ್ರಶ್ನೆ ಕೇಳಿದ್ರೂ ಇದೇ ಉತ್ತರ ಹೇಳ್ತಾ ಇದ್ದ. ಯಾವಾಗ ಅಪರಾಧಿ ಒಂದೇ ಮಾತನ್ನ ಸ್ಟ್ರೆಸ್ ಮಾಡಿ ಮಾಡಿ ಹೇಳ್ತಾನೋ ಆಗ ಪೊಲೀಸರಿಗೆ ಪಕ್ಕಾ ಅನುಮಾನ ಬಂದೇ ಬರುತ್ತೆ. ಆಗ ಈ ಕೇಸ್ನ ತನಿಖೆ ನಡೆಸ್ತಿದ್ದ ಸುನಿಲ್ ನೇಮಾ ಮತ್ತು ಸ್ಟೇಷನ್ ಉಸ್ತುವಾರಿ ಅಭಿಷೇಕ್ ಪ್ಯಾಸಿ, ಯಾಕೆ ನಿನ್ ಶರ್ಟ್ ಮೇಲೆ ನೊಣಗಳು ಬಂದು ಕೂರ್ತಿದ್ವು? ನಾವು ಇಲ್ಲೇ ಇದ್ದೀವಿ, ನಮ್ಮ ಮೇಲೆ ಯಾಕೆ ಕೂರ್ತಾ ಇಲ್ಲ, ಬರೀ ನಿನ್ ಭುಜದ ಮೇಲೆ ಮಾತ್ರ ಕೂರ್ತಾ ಇದ್ದಾವಲ್ಲ ಅಂತ ಕೇಳಿದ್ಕೆ ಧರಮ್ ಸಿಂಗ್ ಏನೂ ಉತ್ತರ ಕೊಡ್ಲಿಲ್ಲ, ಸುಮ್ಮನಾಗ್ಬಿಟ್ಟ. ಆದ್ರೆ ಯಾವುದೇ ಪ್ರೂಫ್ ಇಲ್ಲದೆ ಹೋದ್ರಿಂದ ಅವರನ್ನ ಜಸ್ಟ್ ವಿಚಾರಣೆ ಮಾಡಿ ಪೊಲೀಸರು ಕಳಿಸ್ಬಿಟ್ರು. ಸದ್ಯ ಬಿಟ್ಬಿಟ್ರಲ್ಲ ಅಂತ ಬಚಾವಾದೆ ಅಂತ ಧರಮ್ ಸಿಂಗ್ ಮನೆಗೆ ಹೋಗ್ತಾ ಹೋಗ್ತಾ ತಲೆಯಲ್ಲಿ ಏನೇನೋ ಯೋಚಿಸ್ತಾ ಇದ್ದ. ಪೊಲೀಸರಿಗೆ ಗೊತ್ತಾಗ್ಬಿಟ್ರೆ ನನ್ನ ಬಿಡಲ್ಲ, ಸತ್ಯ ಹೇಳ್ಬಿಟ್ರೆ ಒಳ್ಳೇದು, ಇಲ್ಲ ಅಂದ್ರೆ ನನಗೆ ಜೈಲಲ್ಲಿ ಹಾಕಿ ಸರಿಯಾಗೇ ರುಬ್ತಾರೆ, ಏನ್ ಮಾಡೋದು, ಎಸ್ಕೇಪ್ ಆಗ್ಬಿಡೋಣ ಅಂತ ಅಂದ್ಕೊಂಡು ಪ್ಲಾನ್ ಬಿ ರೆಡಿ ಮಾಡ್ಕೊಳ್ತಿರ್ತಾನೆ. ಅಷ್ಟೊತ್ತಿಗೆ ಫಾರೆನ್ಸಿಕ್ ರಿಪೋರ್ಟ್ ಬರುತ್ತೆ. ಈ ರಿಪೋರ್ಟ್ ನೋಡಿ ಪೊಲೀಸರ ಅನುಮಾನ ನಿಜ ಆಗಿತ್ತು. ತಡ ಮಾಡದೆ ಎಲ್ಲಿ ಧರಮ್ ಸಿಂಗ್ ಊರಿಂದ ಎಸ್ಕೇಪ್ ಆಗ್ಬಿಡ್ತಾನೋ ಅಂತ ಚರ್ಗಾಮ ಗ್ರಾಮಕ್ಕೆ ಹೋಗ್ತಾರೆ. ಯಾಕಂದ್ರೆ ಫಾರೆನ್ಸಿಕ್ ರಿಪೋರ್ಟ್ನಲ್ಲಿ ಮನೋಜ್ ಶವ ಪಕ್ಕ ಸಿಕ್ಕಿದ್ದ ದೊಣ್ಣೆಗೆ ಅಂಟ್ಕೊಂಡಿದ್ದ ರಕ್ತ ಮತ್ತು ಶರ್ಟ್ ಮೇಲಿದ್ದ ರಕ್ತದ ಕಲೆಗಳು ಒಂದೇ ಅಂತ ಸ್ಪಷ್ಟವಾಗಿ ಹೇಳಲಾಗಿತ್ತು. ಅದು ಮನೋಜ್ನ ರಕ್ತದ ಕಲೆಗಳು, ರಕ್ತ ಮ್ಯಾಚ್ ಆಗ್ತಿದೆ ಅಂತ ರಿಪೋರ್ಟ್ನಲ್ಲಿತ್ತು.
ತಕ್ಷಣ ಧರಮ್ ಸಿಂಗ್ನನ್ನ ಅರೆಸ್ಟ್ ಮಾಡಿ ತಮ್ಮ ಶೈಲಿಯಲ್ಲೇ ವಿಚಾರಣೆ ಮಾಡಿದ್ರು. ಆ ರಾತ್ರಿ ಏನೆಲ್ಲ ಆಯ್ತು ಒಂದೊಂದಾಗಿ ಗಿಣಿ ಥರ ಬಾಯ್ಬಿಟ್ಟ ಧರಮ್ ಸಿಂಗ್. ನಾವಿಬ್ರು ಅಕ್ಟೋಬರ್ ಮೂವತ್ತಕ್ಕೆ ಎಣ್ಣೆ ಪಾರ್ಟಿ ಮಾಡೋಣ ಅಂತ ಪ್ಲಾನ್ ಮಾಡಿಕೊಂಡು ಆಮ್ಲೆಟ್ ಮಾಡಿಸ್ಕೊಂಡು ಚಿಕನ್ ತಗೊಂಡು ಹೊಲಕ್ಕೆ ಹೋದ್ವಿ. ಎಣ್ಣೆ ಮುನ್ನೂರ ನಲ್ವತ್ತು ರೂಪಾಯಿ, ಚಿಕನ್ ಅರವತ್ತು ರೂಪಾಯಿ, ಟೋಟಲ್ ನಾಲ್ನೂರು ರೂಪಾಯಿ ಆಯಿತು. ಎಲ್ಲ ಕುಡಿದು ತಿಂದು ಆಗೋಗಿತ್ತು. ಆಗ ಮನೋಜ್, ನಾನು ಅರವತ್ತು ರೂಪಾಯಿ ಜಾಸ್ತಿ ಕೊಟ್ಟಿದ್ದೀನಿ, ಆ ದುಡ್ಡು ನನಗೆ ಈಗಲೇ ಕೊಡು ಅಂತ ಹೇಳ್ದ. ಆಗ ನಾನು ಅರವತ್ತು ರೂಪಾಯಿಯನ್ನ ನನ್ನ ಪಾಕೆಟಿಂದ ತೆಗೆದುಕೊಟ್ಟಿದ್ದೆ. ಆದರೂ ಕುಡಿದ ಜ್ಞಾನದಲ್ಲಿ ಮನೋಜ್ ಬೈಯೋಕೆ ಸ್ಟಾರ್ಟ್ ಮಾಡಿದ್ದ. ಇಷ್ಟು ದುಡ್ಡು ಸಾಕಾಗಲ್ಲ, ಇನ್ನೂ ದುಡ್ಡು ಕೊಡು ಅಂತ ಕೇಳ್ತಾನೆ ಇದ್ದ ಅಂತ ಧರಮ್ ಹೇಳಿದ್ದ. ಅವನು ಈ ಥರ ಮಾತಾಡ್ತಾ ಇದ್ದದ್ದು ನನಗೆ ಒಂಚೂರು ಇಷ್ಟ ಆಗ್ತಾ ಇರಲಿಲ್ಲ. ನನಗೆ ಕೋಪ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದರೂ ನಾನು ಕೋಪ ಕಂಟ್ರೋಲ್ ಮಾಡಿಕೊಂಡು ಕುಡಿತಾ ಇದ್ದೆ. ಆದರೆ ಮನೋಜ್ಗೆ ಏನಾಯ್ತೋ ಗೊತ್ತಿಲ್ಲ, ಸಡನ್ನಾಗಿ ಅಲ್ಲೇ ಇದ್ದ ಒಂದು ದೊಣ್ಣೆ ತಗೊಂಡು ತುಂಬ ಜೋರಾಗಿ ನನಗೆ ಹೊಡೆದ್ಬಿಟ್ಟ. ನನಗೆ ಫಸ್ಟೇ ಕೋಪ ಇತ್ತು, ಅದಕ್ಕೆ ಅದೇ ದೊಣ್ಣೆ ಕಿತ್ಕೊಂಡು ಮನೋಜ್ ತಲೆಗೆ ಜೋರಾಗಿ ಹೊಡೆದ್ಬಿಟ್ಟೆ. ಹೊಡೆದ ಕೂಡಲೇ ತಲೆಯಿಂದ ರಕ್ತ ಹಾರ್ಬಿಡ್ತು. ಮನೋಜ್ ಚಿಕ್ಕಪ್ಪ ಅಲ್ಲೇ ಸತ್ತೋದ್ರು ಅಂತ ಧರಮ್ ಕೊಲೆ ಮಾಡಿದ್ದಾಗಿ ಒಪ್ಕೊಂಡಿದ್ದ. ಆಮೇಲೆ ಏನ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಹೆದರ್ಕೊಂಡು ಮನೆಗೆ ಬಂದು ಮಲಗ್ಬಿಟ್ಟೆ ಅಂತ ಆರೋಪಿ ಹೇಳಿದ್ದ. ಇದಾದ ಮಾರನೇ ದಿನ ಊರ ಹೊರಗೆ ಹೊಲದಲ್ಲಿ ಪೊಲೀಸರಿಗೆ ಮನೋಜ್ನ ಶವ ಹಾಗೆ ಹಲ್ಲೆ ಮಾಡಿದ್ದ ದೊಣ್ಣೆಯೂ ಸಿಕ್ಕಿತ್ತು. ಹೀಗೆ ಕೊಲೆ ಮಾಡಿ ರಾಜಾರೋಷವಾಗಿ ಓಡಾಡಿಕೊಂಡಿದ್ದ ಆರೋಪಿಯೊಬ್ಬನನ್ನ ನೊಣಗಳು ಹಿಡಿದುಕೊಟ್ಟಿವೆ. ಈ ಮೂಲಕ ಪೊಲೀಸರು ನೊಣದ ಸಹಾಯದಿಂದಾಗಿ ಒಂದು ಕೊಲೆಯ ರಹಸ್ಯ ಬಯಲು ಮಾಡ್ದಂಗಾಯ್ತು. ಇನ್ನು ಈ ಬಗ್ಗೆ ಪೊಲೀಸರು ಮಾತಾಡಿದ್ದು, ಈ ಧರಮ್ ಸಿಂಗ್ ಯಾವ ರೀತಿ ಕೊಲೆ ಮಾಡಿದ್ದ ಅಂತ ಹೇಳಿದ್ದಾನೆ. ಅಕ್ಟೋಬರ್ ಮೂವತ್ತರ ಸಂಜೆ ಎಣ್ಣೆ ಅಂಗಡಿಗೆ ಇವರಿಬ್ಬರೂ ಹೋಗಿ ಮುನ್ನೂರ ನಲವತ್ತು ರೂಪಾಯಿಯ ಎಣ್ಣೆ ತಗೊಂಡು ನಂತರ ಇನ್ನೊಂದು ಅಂಗಡಿಗೆ ಹೋಗಿ ಅಲ್ಲಿ ಅರವತ್ತು ರೂಪಾಯಿಯ ಚಿಕನ್ ತಗೊಂಡಿದ್ದಾರೆ. ಇವರಿಬ್ಬರು ಜೊತೆಯಲ್ಲಿ ಹೋಗ್ತಾ ಇದ್ದದ್ದು ರೋಡಲ್ಲಿರೋ ಯಾವುದೋ ಒಂದು ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಇದೆಲ್ಲ ತಗೊಂಡು ಹೋಗ್ತಿರುವಾಗ ಇಬ್ಬರ ಮಧ್ಯೆ ದುಡ್ಡಿನ ವಿಷಯಕ್ಕೆ ಜಗಳ ಸ್ಟಾರ್ಟ್ ಆಗಿದೆ. ನಾನ್ ಜಾಸ್ತಿ ದುಡ್ಡು ಕೊಟ್ಟಿದ್ದೀನಿ, ನೀನ್ ಕಡಿಮೆ ಕೊಟ್ಟಿದ್ದೀಯ ಅಂತ ಕಿತ್ತಾಡ್ಕೊಂಡಿದ್ದಾರೆ. ಮೃತ ಮನೋಜ್ ಮೊದಲು ಹೊಡೆದಿದ್ದಾನೆ, ನಂತರ ಧರಮ್ ಅದೇ ದೊಣ್ಣೆಯನ್ನ ಕಿತ್ಕೊಂಡು ಹೊಡೆದಿದ್ದಾನೆ. ಆದ್ರೆ ಆ ದೊಣ್ಣೆಯಲ್ಲಿ ಮೊಳೆಗಳು ಇದ್ದುದ್ರಿಂದ ಹೊಡೆದ ತಕ್ಷಣ ರಕ್ತಸ್ರಾವವಾಗಿ ಮನೋಜ್ ಅಲ್ಲೇ ಸತ್ತೋಗಿದ್ದಾನೆ. ಮನೋಜ್ ಸತ್ತೋಗಿದ್ದನ್ನ ನೋಡಿ ಹೆದರ್ಕೊಂಡು ಮನೋಜ್ನ ಫೋನ್ ಕೂಡ ಎತ್ಕೊಂಡು ಧರಮ್ ಸಿಂಗ್ ಕಾಲ್ ಕಿತ್ತಿದ್ದ ಅಂತ ಜಬಲ್ಪುರ್ ಹೆಚ್ಚುವರಿ ಎಸ್ ಪಿ ಸೋನಾಲಿ ದುಬೆ ಹೇಳಿದ್ದಾರೆ. ಸದ್ಯ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದ್ದು, ಅವನಿಂದ ಮೃತನ ಮೊಬೈಲ್ ಅನ್ನ ವಶಪಡಿಸಿಕೊಳ್ಳಲಾಗಿದ್ದು ತನಿಖೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ಧರಮ್ ಸಿಂಗ್ ಕೇವಲ ಹತ್ತೊಂಬತ್ತು ವರ್ಷ ವಯಸ್ಸಿನವನಾಗಿದ್ದು ಅವನಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ. ಆದರೆ ಆಲ್ಕೋಹಾಲ್ ಚಟ ಅವನನ್ನ ಅಪರಾಧಿಯನ್ನಾಗಿಸಿದೆ ಅಂತ ಹೆಚ್ಚುವರಿ ಎಸ್ ಪಿ ಸೋನಾಲಿ ದುಬೆ ಹೇಳಿದ್ರು. ಹೀಗೆ ಅಪರಾಧಿ ಎಷ್ಟೇ ಸ್ಮಾರ್ಟ್ ಆಗಿದ್ರೂ ಒಂದಲ್ಲ ಒಂದು ಕ್ಲೂ ಬಿಟ್ಟೇ ಬಿಡ್ತಾನೆ. ಜಬಲ್ಪುರದಲ್ಲಿ ನಡೆದ ಕೊಲೆಯ ನಂತರ ಕೊಲೆಗಾರ ತಪ್ಪಿಸಿಕೊಳ್ಳೋಕೆ ಸಖತ್ ಪ್ಲಾನ್ ಮಾಡಿದ್ದ.
ಆದರೆ ನೊಣಗಳು ಬಂದು ಒಂದು ಮರ್ಡರ್ ಮಿಸ್ಟ್ರಿಯನ್ನ ಭೇದಿಸಿವೆ. ಈ ಪ್ರಕರಣದಲ್ಲಿ ನೊಣಗಳಿಂದಾಗಿ ಆರೋಪಿ ಸಿಕ್ಕಿಬಿದ್ದಿದ್ದಾನೆ. ನೀವು ಈ ಥರ ಯಾವುದಾದ್ರೂ ಪ್ರಾಣಿಯಿಂದ ಕೇಸ್ ಸಾಲ್ವ್ ಆಗಿರೋದು ನೋಡಿದ್ದೀರಾ? ಗೊತ್ತಿದ್ರೆ ಯಾವ ಪ್ರಾಣಿಯಿಂದ ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಒಟ್ನಲ್ಲಿ ಈ ಕೇಸ್ನಲ್ಲಿ ಸೋದರಳಿಯನೇ ತನ್ನ ಸ್ವಂತ ಚಿಕ್ಕಪ್ಪನನ್ನ ಕೊಲೆ ಮಾಡಿ ಇದೀಗ ಜೈಲು ಹಿಂದೆ ಕೂತ್ಕೊಂಡು ಕಂಬಿ ಎಣಿಸ್ತಾ ಇದ್ದಾನೆ. ಈ ಸ್ಟೋರಿ ನೋಡ್ತಾ ಇದ್ರೆ ಕಿಚ್ಚ ಸುದೀಪ್ ನಟಿಸಿದ ಸೂಪರ್ ಹಿಟ್ ಚಿತ್ರ ಈಗಾದಲ್ಲಿ ಒಂದು ನೊಣ ಹೇಗೆ ಸುದೀಪ್ಗೆ ಕಾಟ ಕೊಡುತ್ತೋ ಹಾಗೆ ಇಲ್ಲೂ ಮನೋಜ್ ಠಾಕೂರ್ ನೊಣವಾಗಿ ಬಂದು ಆರೋಪಿಯನ್ನ ಅರೆಸ್ಟ್ ಮಾಡಿಸಿದ್ದಾನೆ ಅಂತ ಅನಿಸದೇ ಇರೋದು. ಒಟ್ನಲ್ಲಿ ನಿಯತ್ತಾಗಿ ಡ್ರೈವರ್ ಕೆಲಸ ಮಾಡಿಕೊಂಡು ದುಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಿದ್ದ ಮನೋಜ್ ಠಾಕೂರ್ನನ್ನ ಕುಡಿತದ ಚಟವೇ ಚಟ್ಟಕ್ಕೆ ಏರಿಸ್ಬಿಡ್ತು. ಬರೀ ಅರವತ್ತು ರೂಪಾಯಿಗೋಸ್ಕರ ಕೊಲೆ ಆಗುತ್ತೆ ಅಂದರೆ ನಮ್ಮ ಸಮಾಜ ಹೇಗಾಗಿದೆಯಲ್ಲ ಅಂತ ಬೇಸರ ಆಗುತ್ತೆ. ನನ್ನ ಈ ಕ್ರೈಮ್ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ನಿಮ್ಮವರ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಸಾಕಷ್ಟು ಜನ ನಮ್ಮ ವಿಡಿಯೋಸ್ ನೋಡ್ತಿದ್ದೀರಾ, thank you so much. ಹಾಗೆ ಇನ್ನೂ ಕೆಲವರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಫ್ರೀ, ಯಾವುದೇ ಖರ್ಚಿಲ್ಲ, ಆದರೆ ಇದು ನಮಗೆ ಪ್ರೋತ್ಸಾಹ ಇಮ್ಮಡಿಯಾಗಿಸುತ್ತೆ. ಹಾಗೆ ನೀವು ಕಾಮೆಂಟ್ ಮಾಡುವಾಗ ಬಳಸೋ ಪದಗಳ ಮೇಲೆ ಗಮನ ಇರಲಿ.